ಎಲ್ಲರಿಗೂ ಇವಾಗ ದಸರಾ ಹಾಲಿಡೇಸ್ ಕಳಿಸ್ಬೇಕಾದ್ರೆ ನಮಗೆ ಕಾಲೇಜ್ಗಳು ಶುರು ಮಾಡ್ತಾ ಇದ್ದಾರೆ.
ಒಂದಲ್ಲ ಒಂದು ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ಗೊಂದಲವನ್ನು ಸೃಷ್ಟಿ ಮಾಡಲಿಕ್ಕೆ ಇವತ್ತು ರಾಜ್ಯ ಸರ್ಕಾರ ಹೊರಟಿದೆ.
ಹೇಳ್ಬೇಕು ಅಂದರೆ ಎಲ್ಲ ರ್ಯಾಂಕ್ ತೆಗೀರಿ ಅಂತ ಮನೆಗೆ ಹೇಳ್ತಾರಷ್ಟೇ. ಇಲ್ಲಿ ಇವ್ರು ಮಾಡೋದೇನು ಯಾರಿಗೂ ಗೊತ್ತಾಗ್ತಿಲ್ಲ.
ಕರ್ನಾಟಕ ರಾಜ್ಯದ ವಿಶ್ವವಿದ್ಯಾಲಯಗಳಲ್ಲಿನ ಶೈಕ್ಷಣಿಕ ಹಾಗೂ ಮೂಲಭೂತ ಸೌಕರ್ಯಗಳನ್ನು ಒಳಗೊಂಡ ಸಮಸ್ಯೆಗಳನ್ನು ಪರಿಹರಿಸುವಂತೆ ಇಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಿಂದ ಜಿಲ್ಲಾ ಕಚೇರಿಯವರೆಗೆ ಜಾಥಾ ನಡೆಸಿ, ಜಿಲ್ಲಾ ಕಚೇರಿ ಮುಂಭಾಗ ನೂರಾರು ವಿದ್ಯಾರ್ಥಿಗಳು ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ abvp ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದರು. ಕರ್ನಾಟಕ ರಾಜ್ಯದಲ್ಲಿನ ಸರ್ಕಾರಿ ವಿಶ್ವವಿದ್ಯಾಲಯಗಳಲ್ಲಿ ಹಾಗೂ ವಿಶ್ವವಿದ್ಯಾಲಯ ವ್ಯಾಪ್ತಿಯಲ್ಲಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಸಮರ್ಪಕ ಬೋಧಕ ವರ್ಗವಿಲ್ಲದೆ ವಿದ್ಯಾರ್ಥಿಗಳ ಪಾಲಿಗೆ ಮೌಲ್ಯಯುತ ಶಿಕ್ಷಣವೆಂಬುದು ಮಸುಕಾಗಿದೆ. ರಾಜ್ಯದಲ್ಲಿನ 460ಕ್ಕೂ ಹೆಚ್ಚಿನ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಕಾಯಂ ಉಪನ್ಯಾಸಕರ ವ್ಯಾಪಕ ಕೊರತೆ ಇದೆ. ಇದರ ಪರಿಣಾಮ ವಿದ್ಯಾರ್ಥಿಗಳಿಗೆ ಸಮರ್ಪಕ ತರಗತಿ ನಡೆಯದಿರುವುದು ಕಳೆದ ಹಲವು ವರ್ಷಗಳಿಂದ ಇರುವ ಗಂಭೀರ ಸಮಸ್ಯೆಯಾಗಿದೆ. ಈ ಸಮಸ್ಯೆಗೆ ಪರಿಹಾರವಾಗಿ ಕಾಯಂ ಉಪನ್ಯಾಸಕರ ಬದಲು ಸರ್ಕಾರ ಪ್ರತಿ ವರ್ಷ ಅತಿಥಿ ಉಪನ್ಯಾಸಕರ ನೇಮಕದಲ್ಲಿಯೂ ಕೂಡ ವಿಳಂಬ ನೀತಿ ಅನುಸರಿಸ್ತಾ ಇರುವುದು ನಡೆದು ಬಂದಂತಹ ಪ್ರತೀತಿಯಂತೆ ಇತ್ತೀಚೆಗೆ ನೇಮಕಾತಿ ಆದೇಶ ಹೊರಬಿದ್ದಿದೆ. ಪ್ರಸಕ್ತ ಶೈಕ್ಷಣಿಕ ಸಾಲಿನಲ್ಲಿಯೂ ಕೂಡ ವಿಶ್ವವಿದ್ಯಾನಿಲಯ ವ್ಯಾಪ್ತಿಯಲ್ಲಿ ತರಗತಿಗಳು ಶುರುವಾಗಿ 50 ದಿನಗಳು ಕಳೆದ ನಂತರ ನೇಮಕಾತಿ ಮಾಡಿರುವುದು ಸರ್ಕಾರ, ಉನ್ನತ ಶಿಕ್ಷಣ ಇಲಾಖೆ ಹಾಗೂ ಕಾಲೇಜು ಶಿಕ್ಷಣ ಇಲಾಖೆಯು ಬೇಜವಾಬ್ದಾರಿಯಿಂದ ವರ್ತಿಸ್ತಾ ಇದೆ ಎಂದು ಆರೋಪಿಸಿದರು.
ಈ ಒಂದು ರಾಜ್ಯ ಸರ್ಕಾರ ಬಂದ ಮೊದಲನೇ ದಿನದಿಂದನೂ ಕೂಡ ಇಂದಿನವರೆಗೂ ಕೂಡ ಒಂದಲ್ಲ ಒಂದು ಶೈಕ್ಷಣಿಕ ಸಮಸ್ಯೆಗಳನ್ನ ಮಾಡ್ತಾನೆ ಇದೆ. ಇವರ ಒಂದು ವಿದ್ಯಾರ್ಥಿ ವಿರೋಧಿ ನೀತಿಯನ್ನ ಪ್ರತಿ ದಿನವೂ ಕೂಡ ಎತ್ತಿ ಹಿಡಿಯುವಂಥ ಕೆಲಸವನ್ನ ಇವತ್ತಿನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಯಾಕಂತ ಅಂತಂದ್ರೆ ಇವತ್ತು UUCMS ನಲ್ಲಿ ಆಗ್ತಿರ್ತಕ್ಕಂಥ ತಂತ್ರಾಂಶದಲ್ಲಿ ಆಗ್ತಿರ್ತಕ್ಕಂಥ ಸಮಸ್ಯೆಗಳಿರ್ಬೋದು, ಅದರ ಜೊತೆಗೆ ಇವರ ಬಿಟ್ಟಿ ಭಾಗ್ಯಗಳಿಗೆ ಗ್ಯಾರಂಟಿಗಳಿಗೋಸ್ಕರ ಹಣವನ್ನ ಕೊಡ್ಲಿಕ್ಕೆ ಏನು ಇವತ್ತು ಶೈಕ್ಷಣಿಕ ಕ್ಷೇತ್ರವನ್ನೇ ಕಡೆಗಣಿಸಿರ್ತಕ್ಕಂಥದ್ದು ಇವತ್ತಿನ ರಾಜ್ಯ ಸರ್ಕಾರದ ಒಂದು ಮೊದಲ ಆದ್ಯತೆ ಕೊಡಬೇಕಾದಂತಹ ಶಿಕ್ಷಣ ಕ್ಷೇತ್ರವನ್ನ ಇವತ್ತು ಕಡೆಗಣಿಸಿದೆ ಅಂತಕ್ಕಂಥದ್ದು ಇವತ್ತು ವಿದ್ಯಾರ್ಥಿ ಪರಿಷತ್ ಆರೋಪವನ್ನ ಮಾಡ್ತಾ ಇದೆ. ಅದರ ಜೊತೆಗೆ ಮತ್ತೊಂದು ಏನಪ್ಪಾ ಅಂತಂದ್ರೆ ಇವತ್ತು ಏನು ಇನ್ಫ್ರಾಸ್ಟ್ರಕ್ಚರ್ಸ್ ಅನ್ನ ಕಾಲೇಜ್ಗಳಿಗೆ ಕೊಡಬೇಕಾಗಿತ್ತು, ಆ ಇನ್ಫ್ರಾಸ್ಟ್ರಕ್ಚರ್ಸ್ ಅನ್ನ ಕೊಡ್ತಾ ಇಲ್ಲ. ಮತ್ತೆ ಏನು ಅತಿಥಿ ಉಪನ್ಯಾಸಕರ ಒಂದು ನೇಮಕಾತಿ ಪ್ರಕ್ರಿಯೆ ಅದು ಕೂಡ ಗೊಂದಲದಲ್ಲಿದೆ. ಮಾಡ್ಕೊಳ್ತೀವಿ ಅಂತ ನಿನ್ನೆ ತಾನೇ ಇನ್ನು ಸರ್ಕ್ಯುಲೇಷನ್ ಹೊರಡಿಸಿದ್ದಾರೆ. ಅದು ಯಾವ ರೀತಿ ಆಧಾರದ ಮೇಲೆ ಆಗುತ್ತೆ, ಅವರು ಎಲ್ಲಿಯವರೆಗೂ ಅಂದ್ರೆ ಈ ಅಕಾಡೆಮಿಕ್ ಇಯರ್ ಮುಗಿಯೋವರೆಗೂ ಇರ್ತಾರೆ ಅನ್ನೋ ಒಂದು ಕ್ಲಾರಿಟಿಯನ್ನ ಇವತ್ತಿನ ರಾಜ್ಯ ಸರ್ಕಾರ ಕೊಟ್ಟಿಲ್ಲ.
ಒಂದಲ್ಲ ಒಂದು ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ಗೊಂದಲವನ್ನು ಸೃಷ್ಟಿ ಮಾಡಲಿಕ್ಕೆ ಇವತ್ತಿನ ರಾಜ್ಯ ಸರ್ಕಾರ ಹೊರಟಿದೆ.
ಪದವಿ ಹಾಗೂ ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ಅಂಕಪಟ್ಟಿ ನೀಡುವ ವಿಚಾರದ ಕುರಿತಾಗಿ ಸರ್ಕಾರ ಹಾಗೂ ವಿಶ್ವವಿದ್ಯಾಲಯಗಳು ವಿದ್ಯಾರ್ಥಿಗಳಿಗೆ ಉಂಟಾಗುವ ಸಮಸ್ಯೆಗಳನ್ನು ಪರಿಹರಿಸಬೇಕು. ಅದರೊಂದಿಗೆ ಕಾಲೇಜಿನ ಉಪನ್ಯಾಸಕರ ನೇಮಕಾತಿಗೆ ಹೆಚ್ಚಿನ ಆದ್ಯತೆ ನೀಡಬೇಕು. ಸರ್ಕಾರಿ ಕಾಲೇಜುಗಳಲ್ಲಿನ ಮೌಲ್ಯಯುತ ಶಿಕ್ಷಣದ ಕೊರತೆಯನ್ನ ನೀಗಿಸಬೇಕು. ಶೈಕ್ಷಣಿಕ ಕ್ಷೇತ್ರದಲ್ಲಿನ ಸರ್ವಾಂಗೀಣ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆಯನ್ನ ನೀಡಬೇಕೆಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಇವಾಗ ನಮಗೆ ಕಾಲೇಜ್ಗಳು ನಡೀತಾ ಇದ್ದಾವೆ, ಅದು ಏನು 5-6 ತಿಂಗಳಾದ್ಮೇಲೆ ನಡೀತಾ ಇದೆ. ಎಲ್ಲರಿಗೂ ಇವಾಗ ದಸರಾ ಹಾಲಿಡೇಸ್ ಕಳಿಸ್ಬೇಕಾದ್ರೆ ನಮಗೆ ಕಾಲೇಜ್ಗಳು ಶುರು ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಆಮೇಲೆ ಇವಾಗ ಕಾಲೇಜ್ಗಳು ಶುರು ಆಗಿದ್ರು ಕೂಡ ನಮಗೆ ಲೆಕ್ಚರರ್ಸ್ ಬರ್ತಾ ಇಲ್ಲ. ಲೆಕ್ಚರರ್ಸ್ ಬಂದರೂ ಕೂಡ ನೇರವಾಗಿ ಕ್ಲಾಸ್ಗಳು ತಗೊಳ್ತಾ ಇಲ್ಲ. ಅದಾದಮೇಲೆ ಸ್ಕಾಲರ್ಶಿಪ್ಪು, ಎಷ್ಟೋ ಜನ ಸ್ಕಾಲರ್ಶಿಪ್ನ ನಂಬ್ಕೊಂಡಿರೋರಿದ್ದಾರೆ ಸರ್. ಇವಾಗ ಇಂಜಿನಿಯರಿಂಗ್ ಆಗಿರ್ಬೋದು ಅಥವಾ MBBS ಮಾಡೋರಾಗಿರ್ಬೋದು, ವರ್ಷಕ್ಕಿಷ್ಟು ಸ್ಕಾಲರ್ಶಿಪ್ ಅಂತ ಬರ್ತಿತ್ತು. ಅವ್ರಿಗೆ ಬಂದ್ಬಿಟ್ಟು ಇವಾಗ ಮೆಸೇಜ್ ಮಾತ್ರ ಹೋಗ್ತಾ ಇದೆ ಅಂತ, ಬಟ್ ಸ್ಕಾಲರ್ಶಿಪ್ ಬರ್ತಾ ಇಲ್ಲ. ನಮಗೂ ಅಷ್ಟೇ, ಇವಾಗ NSP ಬರ್ತಿತ್ತು, SSP ಇವನು ನಮಗೆ ಪ್ರೈಸ್ ಮನಿ ಅಂತ ಕೊಡ್ತಾ ಇದ್ರು ಸರ್. ಪ್ರತಿ ವರ್ಷ ಪ್ರೈಸ್ ಮನಿ ಬರ್ತಾ ಇತ್ತು, ನಮಗೆ ಪ್ರೈಸ್ ಮನಿನೂ ಬರ್ತಾ ಇಲ್ಲ.
ನಮಗೇನಾದರೂ USMS problem ಅಂತಾದರೆ ಯೂನಿವರ್ಸಿಟಿಗೆ ಸುತ್ತಿಸ್ತಿದ್ರೆ ಇದೊಂದು ಸರಿ ಮಾಡಬೇಕು ಅಂತ ಹೇಳಿ ನಾವು ಕೇಳ್ಕೊಂತೀವಿ. ಮತ್ತು ಇನ್ನೊಂದು ಹೇಳಬೇಕು ಅಂತಂದರೆ ಸ್ಕಾಲರ್ಶಿಪ್ಪು ವೆರಿ ವೆರಿ ಇಂಪಾರ್ಟೆಂಟು. ಯಾಕೆ ಅಂತಂದರೆ ನಾವು ಹಳ್ಳಿಯಿಂದ ಬಂದಿರ್ತೀವಿ, ನಮ್ಮ ಅಪ್ಪ ಅಮ್ಮಂಗೆ ದುಡ್ಡು ಕಳ್ಸೋಕೆ ಆಗ್ತಿರಲ್ಲ. ಅಂಥ ಸಂದರ್ಭದಲ್ಲಿ ಸ್ಕಾಲರ್ಶಿಪ್ ಹಾಕೋದ್ರೆ ನಮಗೂ ಓದೋಕ್ಕೆ ಬರೆಯೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಹಾಗೇ ಎಸ್ಪೆಷಲಿ ಗೌರ್ಮೆಂಟ್ ಸ್ಕೂಲ್ ಆ್ಯಂಡ್ ಕಾಲೇಜಸಲ್ಲಿ ಲೆಕ್ಚರರ್ಸ್ ಪ್ರಾಬ್ಲಮ್ ಇದೆ, ಅದನ್ನು ಭರ್ತಿ ಮಾಡಿಕೊಡ್ಬೇಕಾಗಿ ರಾಜ್ಯ ಸರ್ಕಾರದಲ್ಲಿ ನಾನು ವೈಯಕ್ತಿಕವಾಗಿ ವಿನಂತಿ ಮಾಡ್ಕೊತೀನಿ.
ಸಿಲೆಬಸ್ ಎಲ್ಲ ತುಂಬ ಜಾಸ್ತಿ ಇದೆ, ಫುಲ್ ಡಿಲೇ ಆಗ್ತಾಯಿದೆ. ತೀರಾ ಏನಂದರೆ ಇನ್ನು 3 ಮಂತ್ಸಲ್ಲಿ ಎಕ್ಸಾಮ್ ಬರಬೇಕು. ನಾವು ಏನೋ ಜನವರಿ ಸೆಕೆಂಡ್ ವೀಕಲ್ಲಿ ನಮಗೆ ಪ್ರಾಕ್ಟಿಕಲ್ ಮಾಡಬೇಕು. ಅಷ್ಟೊತ್ತಿಗೆ ನಮಗೆ 16, 17 ಚಾಪ್ಟರ್ಸ್ ಇದಾವೆ, ಅದನ್ನೆಲ್ಲ ಮುಗಿಸ್ಬೇಕು. ಸರ್ಸ್ ಇಲ್ಲ, ಮೇಡಮ್ಸ್ ಇಲ್ಲ, ನಾವೇನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಹೇಳ್ಬೇಕು ಅಂದರೆ ಎಲ್ಲ ರ್ಯಾಂಕ್ ತೆಗೀರಿ ಅಂತ ಮನೆಗೆ ಹೇಳ್ತಾರಷ್ಟೇ. ಇಲ್ಲಿ ಇವ್ರು ಮಾಡೋದೇನು ಯಾರಿಗೂ ಗೊತ್ತಾಗ್ತಿಲ್ಲ. ನಾವೇ ನಮಗೆ ಲಕ್ಷ ಲಕ್ಷ ಕೊಟ್ಟಿದ್ದಾರಾ? ನಾವು ಲಕ್ಷ ಲಕ್ಷ ಕೊಟ್ಟಿದ್ರೆ ಹೋಗೋ ಇನ್ನು ಪ್ರೈವೇಟ್ ಕಾಲೇಜಲ್ಲಿ ಸೇರ್ತಾ ಇದ್ವಿ.
ಪ್ರೈವೇಟ್ ಕಾಲೇಜಸ್ಸಿಗೆ ಹೋಗ್ಬೋದಿತ್ತು.
ಸ್ಕಾಲರ್ಶಿಪ್ ಅಂದರೆ SSB scholarship ಇನ್ನೂ ಬಿಟ್ಟೇ ಇಲ್ಲ. ಯೂನಿವರ್ಸಿಟಿಯವ್ರು ಇನ್ನೂ ಓಪನು ಮಾಡಿಲ್ಲ ಅದನ್ನು.
ಇನ್ನು ವಿಶ್ವವಿದ್ಯಾಲಯಗಳಲ್ಲಿ ಅನುದಾನ ಸಮಸ್ಯೆ, ಮೂಲಭೂತ ಸೌಕರ್ಯಗಳ ಸಮಸ್ಯೆ, ಪೀಠೋಪಕರಣಗಳ ಸಮಸ್ಯೆ, ಹೀಗೆ ಸಾಲು ಸಾಲು ಸಮಸ್ಯೆಗಳಿವೆ. ಒಂದು ವೇಳೆ ಸರ್ಕಾರ ಈ ಸಮಸ್ಯೆಯನ್ನ ಪರಿಗಣಿಸದೇ ಹೋದಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ರಾಜ್ಯಾದ್ಯಂತ ಹೋರಾಟವನ್ನ ಹಮ್ಮಿಕೊಳ್ಳುವ ಎಚ್ಚರಿಕೆಯನ್ನ ನೀಡಿ ನಂತರ ಜಿಲ್ಲಾಧಿಕಾರಿಗಳ ಮುಖಾಂತರ ಶಿಕ್ಷಣ ಸಚಿವರಿಗೆ ಮನವಿಯನ್ನ ಸಲ್ಲಿಸಿದರು. ಪ್ರತಿಭಟನಾ ಸಂದರ್ಭದಲ್ಲಿ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಸುನಿಲ್ ಕುಮಾರ್, ಗುರುಪ್ರಸಾದ್ ಮತ್ತು ನೂರಾರು ವಿದ್ಯಾರ್ಥಿಗಳು ಭಾಗವಹಿಸಿದ್ರು.